ಎಲ್ಲರಿಗೂ ನಮಸ್ಕಾರ. ಮಧ್ಯಾಹ್ನ ಊಟಕ್ಕೆ ಏನಾದರೂ ಸೈಡಲ್ಲಿ ಕರಮ್ ಕುರುಮ್ ಅಂತ ತಿನ್ನಬೇಕು ಅನ್ನಿಸ್ತಾ ಇದ್ದರೆ ಈ ಆಲೂಗೆಡ್ಡೆ ಬಜ್ಜಿನ ಒಂದ್ಸರಿ ಮಾಡ್ಕೊಂಡು ನೋಡಿ, ತುಂಬಾ ರುಚಿಯಾಗಿರುತ್ತೆ, ನೀವು ಖಂಡಿತ ಇಷ್ಟಪಡ್ತೀರಿ. ಇವತ್ತಿನ ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮೂಲಕ ಸಪೋರ್ಟ್ ಮಾಡಿ. ಫಸ್ಟಿಗೆ ಒಂದು ಬೌಲಿಗೆ 1/4 ಕಪ್ ಆಗುವಷ್ಟು ಮೈದಾ, 1/4 ಕಪ್ಗಿಂತ ಸ್ವಲ್ಪ ಜಾಸ್ತಿ ಕಾರ್ನ್ಫ್ಲವರ್, 1/4 ಸ್ಪೂನಷ್ಟು ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕಬಾಬ್ ಪೌಡ್ರನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕಸ್ತೂರಿ ಮೆಥಿ ಸ್ವಲ್ಪ ಇತ್ತು ಹಾಕ್ಕೊಂಡಿದ್ದೀನಿ. ಕಸ್ತೂರಿ ಮೆಥಿ ಇಲ್ಲ ಅಂದರೆ ಕೊತ್ತಂಬರಿ ಸೊಪ್ಪು ಅಥವಾ ಕರಿಬೇವು ಯಾವುದನ್ನು ಕೂಡ ಹಾಕ್ಕೊಳ್ಬೋದು. ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ನೀವು ಇದನ್ನು ತುಂಬ ದಪ್ಪ ಅಲ್ಲ, ತುಂಬ ತೆಳು ಅಲ್ಲ, ಆ ರೀತಿ ಕಲಿಸ್ಕೋಬೇಕು. ಸೊ ಇದು ಕರೆಕ್ಟಾಗಿದೆ. ಈಗ ಇಲ್ಲಿ ಆಲೂಗೆಡ್ಡೆ ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪ್ನಲ್ಲಿ ಕಟ್ ಮಾಡ್ಕೊಳ್ಳಿ. ನಂತರ ಪೂರ್ತಿ ಆಲೂಗೆಡ್ಡೆ ನೀರು ತೆಗೆದುಬಿಟ್ಟು ಫುಲ್ಲು ಅಂದರೆ ನೀರಿನ ಅಂಶ ಇಲ್ಲದೇ ಒಂದು 10 ನಿಮಿಷ ಇದರೊಳಗೆ ಡಿಪ್ ಮಾಡಿಟ್ಬಿಡಿ, ಇನ್ನೂ ಚೆನ್ನಾಗಿ ಬರುತ್ತೆ ಟೇಸ್ಟು. ಸೊ ಈಗ ಮೀಡಿಯಮ್ ಫ್ಲೇಮಲ್ಲಿ ಎಣ್ಣೆ ಬಿಸಿಯಾಗಿದೆ, ನಾನು ಇದಕ್ಕೆ ಒಂದೊಂದನ್ನೇ ಹಾಕ್ಕೊಳ್ತೀನಿ. ಈಗ ನೀವು ಫ್ರೈ ಮಾಡಬೇಕಾದ್ರೆ ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಟು ನೀವು ಫ್ರೈ ಮಾಡಿ, ಯಾಕಂದರೆ ಹೈ ಫ್ಲೇಮಲ್ಲಿ ಇಟ್ಟಾಗ ನಿಮಗೆ ಒಮ್ಮೆ ಕ್ರಿಸ್ಪಿ ಅನ್ಸುತ್ತೆ, ಸ್ವಲ್ಪ ತಣ್ಣಗಾದ ತಕ್ಷಣ ನಿಮಗೆ ಅದು ಸಾಫ್ಟ್ ಆಗಿಬಿಡುತ್ತೆ. ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಟು ನೀವು ಇದನ್ನು ಫ್ರೈ ಮಾಡಿಕೊಂಡ್ರೆ ಕ್ರಿಸ್ಪಿಯಾಗಿ ಬರುತ್ತೆ. ಈಗ ಬ್ಯಾಟರಿಗೆ ಮೊದಲೇ ನಾನು ಹೇಳಿದಾಗೆ ಆಲೂಗಡ್ಡೆನ ಚೆನ್ನಾಗಿ ನೀರಿನ ಅಂಶ ಎಲ್ಲ ತೆಗೆದುಬಿಟ್ಟು ಒಂದು 10 ನಿಮಿಷ ಬ್ಯಾಟರ್ ಒಳಗೆ ನೆನೆಸಿಟ್ರೆ ಇನ್ನೂ ರುಚಿಯಾಗಿ ಬರುತ್ತೆ. ಈಗ ನೋಡಿ, ಇದರ ಕಲರ್ ಕೂಡ ಚೇಂಜ್ ಆಗಿದೆ, ಇದು ಕ್ರಿಸ್ಪಿಯಾಗಿ ಕೂಡ ಆಗಿದೆ ನೋಡಿ. ನಾನು ಇವಾಗ ಇದನ್ನು ತೆಗೆದುಕೊಳ್ತೇನೆ. ಎರಡೂ ಸೈಡ್ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇನ್ನೂ ಉಳಿದಿರುವಂಥದ್ದನ್ನು ಕೂಡ ಇದೇ ರೀತಿ ನಾನು ಫ್ರೈ ಮಾಡ್ಕೊಳ್ತೀನಿ. ನೀವು ಈ ರೀತಿ ಬ್ಯಾಟರ್ ಒಳಗೆ ಹಾಕಿಟ್ಬಿಟ್ಟು ಮತ್ತೆ ಏನಾದರೂ ಸಂಜೆ ಫ್ರೈ ಮಾಡ್ಕೊಂಡು ತಿಂತೀನಿ ಚಟ್ನಿ ಜೊತೆ ಅಂದ್ರೂ ನಡೆಯುತ್ತೆ. ಸೊ ನೋಡಿ, ಪೂರ್ತಿಯಾಗಿ ನಾನು ಫ್ರೈ ಮಾಡಿ ತೆಗೆದುಕೊಂಡಿದ್ದೀನಿ. ಇವತ್ತಿನ ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವೈಟ್ ರೈಸ್ ಜೊತೆಗೆ ಸೈಡಲ್ಲಿ ಹಪ್ಪಳದ ಬದಲು ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ, ಅಥವಾ ಸಂಜೆ ಸ್ನ್ಯಾಕ್ಸಾಗಿ ಕೂಡ ತಿನ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ನಮಸ್ಕಾರ. ಮಧ್ಯಾಹ್ನ ಊಟಕ್ಕೆ ಏನಾದರೂ ಸೈಡಲ್ಲಿ ಕರಮ್ ಕುರುಮ್ ಅಂತ ತಿನ್ನಬೇಕು ಅನ್ನಿಸ್ತಾ ಇದ್ದರೆ ಈ ಆಲೂಗೆಡ್ಡೆ ಬಜ್ಜಿನ ಒಂದ್ಸರಿ ಮಾಡ್ಕೊಂಡು ನೋಡಿ, ತುಂಬಾ ರುಚಿಯಾಗಿರುತ್ತೆ, ನೀವು ಖಂಡಿತ ಇಷ್ಟಪಡ್ತೀರಿ. ಇವತ್ತಿನ ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮೂಲಕ ಸಪೋರ್ಟ್ ಮಾಡಿ. ಫಸ್ಟಿಗೆ ಒಂದು ಬೌಲಿಗೆ 1/4 ಕಪ್ ಆಗುವಷ್ಟು ಮೈದಾ, 1/4 ಕಪ್ಗಿಂತ ಸ್ವಲ್ಪ ಜಾಸ್ತಿ ಕಾರ್ನ್ಫ್ಲವರ್, 1/4 ಸ್ಪೂನಷ್ಟು ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕಬಾಬ್ ಪೌಡ್ರನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕಸ್ತೂರಿ ಮೆಥಿ ಸ್ವಲ್ಪ ಇತ್ತು ಹಾಕ್ಕೊಂಡಿದ್ದೀನಿ. ಕಸ್ತೂರಿ ಮೆಥಿ ಇಲ್ಲ ಅಂದರೆ ಕೊತ್ತಂಬರಿ ಸೊಪ್ಪು ಅಥವಾ ಕರಿಬೇವು ಯಾವುದನ್ನು ಕೂಡ ಹಾಕ್ಕೊಳ್ಬೋದು. ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ನೀವು ಇದನ್ನು ತುಂಬ ದಪ್ಪ ಅಲ್ಲ, ತುಂಬ ತೆಳು ಅಲ್ಲ, ಆ ರೀತಿ ಕಲಿಸ್ಕೋಬೇಕು. ಸೊ ಇದು ಕರೆಕ್ಟಾಗಿದೆ. ಈಗ ಇಲ್ಲಿ ಆಲೂಗೆಡ್ಡೆ ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪ್ನಲ್ಲಿ ಕಟ್ ಮಾಡ್ಕೊಳ್ಳಿ. ನಂತರ ಪೂರ್ತಿ ಆಲೂಗೆಡ್ಡೆ ನೀರು ತೆಗೆದುಬಿಟ್ಟು ಫುಲ್ಲು ಅಂದರೆ ನೀರಿನ ಅಂಶ ಇಲ್ಲದೇ ಒಂದು 10 ನಿಮಿಷ ಇದರೊಳಗೆ ಡಿಪ್ ಮಾಡಿಟ್ಬಿಡಿ, ಇನ್ನೂ ಚೆನ್ನಾಗಿ ಬರುತ್ತೆ ಟೇಸ್ಟು. ಸೊ ಈಗ ಮೀಡಿಯಮ್ ಫ್ಲೇಮಲ್ಲಿ ಎಣ್ಣೆ ಬಿಸಿಯಾಗಿದೆ, ನಾನು ಇದಕ್ಕೆ ಒಂದೊಂದನ್ನೇ ಹಾಕ್ಕೊಳ್ತೀನಿ. ಈಗ ನೀವು ಫ್ರೈ ಮಾಡಬೇಕಾದ್ರೆ ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಟು ನೀವು ಫ್ರೈ ಮಾಡಿ, ಯಾಕಂದರೆ ಹೈ ಫ್ಲೇಮಲ್ಲಿ ಇಟ್ಟಾಗ ನಿಮಗೆ ಒಮ್ಮೆ ಕ್ರಿಸ್ಪಿ ಅನ್ಸುತ್ತೆ, ಸ್ವಲ್ಪ ತಣ್ಣಗಾದ ತಕ್ಷಣ ನಿಮಗೆ ಅದು ಸಾಫ್ಟ್ ಆಗಿಬಿಡುತ್ತೆ. ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಟು ನೀವು ಇದನ್ನು ಫ್ರೈ ಮಾಡಿಕೊಂಡ್ರೆ ಕ್ರಿಸ್ಪಿಯಾಗಿ ಬರುತ್ತೆ. ಈಗ ಬ್ಯಾಟರಿಗೆ ಮೊದಲೇ ನಾನು ಹೇಳಿದಾಗೆ ಆಲೂಗೆಡ್ಡೆನ ಚೆನ್ನಾಗಿ ನೀರಿನ ಅಂಶ ಎಲ್ಲ ತೆಗೆದುಬಿಟ್ಟು ಒಂದು 10 ನಿಮಿಷ ಬ್ಯಾಟರ್ ಒಳಗೆ ನೆನೆಸಿಟ್ರೆ ಇನ್ನೂ ರುಚಿಯಾಗಿ ಬರುತ್ತೆ.
ಈಗ ನೋಡಿ, ಇದರ ಕಲರ್ ಕೂಡ ಚೇಂಜ್ ಆಗಿದೆ, ಇದು ಕ್ರಿಸ್ಪಿಯಾಗಿ ಕೂಡ ಆಗಿದೆ ನೋಡಿ. ನಾನು ಇವಾಗ ಇದನ್ನು ತೆಗೆದುಕೊಳ್ತೇನೆ. ಎರಡೂ ಸೈಡ್ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇನ್ನೂ ಉಳಿದಿರುವಂಥದ್ದನ್ನು ಕೂಡ ಇದೇ ರೀತಿ ನಾನು ಫ್ರೈ ಮಾಡ್ಕೊಳ್ತೀನಿ. ನೀವು ಈ ರೀತಿ ಬ್ಯಾಟರೊಳಗೆ ಹಾಕಿಟ್ಬಿಟ್ಟು ಮತ್ತೆ ಏನಾದರೂ ಸಂಜೆಗೆ ಫ್ರೈ ಮಾಡ್ಕೊಂಡು ತಿಂತೀನಿ ಚಟ್ನಿ ಜೊತೆ ಅಂದ್ರೂ ನಡೆಯುತ್ತೆ. ಸೊ ನೋಡಿ, ಪೂರ್ತಿಯಾಗಿ ನಾನು ಫ್ರೈ ಮಾಡಿ ತೆಗೆದುಕೊಂಡಿದ್ದೀನಿ. ಇವತ್ತಿನ ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವೈಟ್ ರೈಸ್ ಜೊತೆಗೆ ಸೈಡಲ್ಲಿ ಹಪ್ಪಳದ ಬದಲು ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಅಥವಾ ಸಂಜೆ ಸ್ನ್ಯಾಕ್ಸ್ ಕೂಡ ತಿನ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.